ದರ್ಶನ್ ರಾಕ್ಷಸ ಗ್ಯಾಂಗ್ಗೆ ಬಲಿಯಾದಂತಹ ರೇಣುಕಾ ಅವರ ಫ್ಯಾಮಿಲಿ ಇದೀಗ ಯಾವ ರೀತಿಯಾಗಿದೆ, ಅಮಾಯಕನ ಕುಟುಂಬದ ಪರಿಸ್ಥಿತಿ ಏನು, ರೇಣುಕಾ ಸ್ವಾಮಿ ತಂದೆ ತಾಯಿ ಮಗನನ್ನ ಕಳ್ಕೊಂಡು ಈಗ ಹೇಗಿದ್ದಾರೆ, ಪತಿಯನ್ನ ಕಳೆದುಕೊಂಡಂತಹ ಗರ್ಭಿಣಿ ಪತ್ನಿ ಏನು ಪರಿಸ್ಥಿತಿ ಯಾವ ರೀತಿ ಆಗಿದೆ, ರೇಣುಕಾ ಸ್ವಾಮಿ ಮನೆ ಸಂಸಾರ ಸಂಬಂಧಿಕರು ರೇಣುಕಾ ಸ್ವಾಮಿ ಕುಟುಂಬದ ಸಂಪೂರ್ಣವಾದಂತಹ ಚಿತ್ರಣವನ್ನ ಬಿಟಿವಿಯಲ್ಲಿ ತೋರಿಸ್ತಾ ಹೋಗ್ತೀವಿ. ಕೆಲ ಹೊತ್ತಲ್ಲೇ ಚಿತ್ರದುರ್ಗಕ್ಕೆ ಹೋಗಲಿದ್ದಾರೆ ನಮ್ಮ ಆಂಕರ್ ದಿವ್ಯಾ ವಸಂತ ಅವರು. ರೇಣುಕಾ ಸ್ವಾಮಿ ಮನೆಯಿಂದ ಕ್ಷಣ ಕ್ಷಣದ ಮಾಹಿತಿಯನ್ನ ಕೂಡ ನೀಡಲಿದ್ದಾರೆ ದಿವ್ಯಾ. ಡಿ ಗ್ಯಾಂಗ್ ಅಟ್ಟಹಾಸಕ್ಕೆ ನಲುಗಿದಂತಹ ಕುಟುಂಬದ ಆರ್ತನಾದವನ್ನ ಕೂಡ ಕೇಳಿಸ್ತಾರೆ. ಚಿತ್ರದುರ್ಗದಲ್ಲಿ ಯಾವ ರೀತಿ ಆಗಿದೆ ಜನರ ಆಕ್ರೋಶ, ಜನ ಏನಂತಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಈ ಎಲ್ಲದರ ಬಗ್ಗೆ ಇಡೀ ದಿನ ವಿಚಾರಗಳನ್ನ ಕೂಡ ತಿಳಿಸ್ತಾ ಹೋಗ್ತಾರೆ ನಮ್ಮ ದಿವ್ಯಾ ವಸಂತ. ಇಡೀ ದಿನ ನೋಡ್ತಾ ಇರಿ ಬಿಟಿವಿಯನ್ನ. ಚಿತ್ರದುರ್ಗದಿಂದ ಎಕ್ಸ್ಕ್ಲೂಸಿವ್ ಲೈವ್ ಇರುತ್ತೆ. ಈಗ ನೇನು ಕೆಲವೇ ಕ್ಷಣಗಳಲ್ಲಿ ರೀಚ್ ಕೂಡ ಆಗಲಿದ್ದಾರೆ ಅವರ ಮನೆಗೆ ದಿವ್ಯಾ ವಸಂತ ಅವರು. ಯಾವ ರೀತಿಯಾಗಿದೆ ಮನೆಯ ಪರಿಸ್ಥಿತಿ, ಜೊತೆಗೆ ಈಗ ಯಾವ ರೀತಿಯಾಗಿದ್ದಾರೆ ಎಲ್ಲರೂ ಕೂಡ ಕುಟುಂಬಸ್ಥರು, ಜೊತೆಗೆ ಇವತ್ತು ಹಾಲು ತುಪ್ಪ ಕಾರ್ಯವನ್ನು ಕೂಡ ಈಗಾಗಲೇ ಸಂಬಂಧಿಕರು ಮನೆಯವರು ಎಲ್ಲರೂ ಕೂಡ ಏರ್ಪಡಿಸಿರುವಂಥದ್ದು. 9 ಗಂಟೆಯ ನಂತರವಾಗಿ ಏನು ಕಾರ್ಯಗಳಿರುತ್ತೆ ಮಾಡಲಾಗತ್ತೆ, ಜೊತೆಗೆ ಅಲ್ಲಿನ ಜನ ಏನ್ ಹೇಳ್ತಾರೆ ಈ ಒಂದು ಘಟನೆಯ ಬಗ್ಗೆ ಎಲ್ಲದರ ಒಂದು ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ನಮ್ಮ ದಿವ್ಯಾ ವಸಂತ ತಿಳಿಸ್ತಾ ಹೋಗ್ತಾರೆ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ದಿವ್ಯಾ ವಸಂತ. ನಾನಿವತ್ತು ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೀನಿ. ಚಿತ್ರದುರ್ಗದ ಹೈವೇಯಲ್ಲಿದ್ದೀನಿ ನಾನಿವಾಗ. ನಾನು ಯಾಕೆ ಚಿತ್ರದುರ್ಗಕ್ಕೆ ಹೋಗ್ತಿದ್ದೀನಿ ಅಂತಂದ್ರೆ, ಸ್ಯಾಂಡಲ್ವುಡ್ನ the great hero Babu sir ಕರೆಕ್ಟಾಗಿ ಹೇಳಿದ್ನ ನಾನು ಸ್ಯಾಂಡಲ್ವುಡ್ನ ಹೀರೋ ಅಂತ? ಅಲ್ಲ, ದರ್ಶನ್ ಯಾವಾಗ ಸ್ಯಾಂಡಲ್ವುಡ್ಗೆ ಹೀರೋ ಆಗಿದ್ದಾರೆ? ತಪ್ಪಾಗಿ ಹೇಳ್ಬಿಟ್ಟೆ. ಎಸ್, ಡಿ ಬಾಸ್ ಅಭಿಮಾನಿಗಳ, ಸೋ ಕಾಲ್ಡ್ ಡಿ ಬಾಸ್ ಅಭಿಮಾನಿಗಳ ಹೀರೋ, ಡಿ ಬಾಸ್ ಬಳಗಕ್ಕಷ್ಟೇ ಸೀಮಿತವಾಗಿರುವಂತ ಹೀರೋ. ಸ್ಯಾಂಡಲ್ವುಡ್ಗೆ ದರ್ಶನ್ ಯಾವತ್ತೂ ಹೀರೋ ಆಗಿಲ್ಲ, ಬರೀ ಡಿ ಬಾಸ್ ಅಭಿಮಾನಿಗಳಿಗೆ ಅಷ್ಟೇ ಹೀರೋ ಆಗಿರೋದು, ಅವರಿಗಷ್ಟೇ ಅವರು ಮಾದರಿ. ಸೊ ಅವರು ಮಾಡಿರುವಂತ ಘನಂದಾರಿ ಕೆಲಸ, ನಿರ್ದಾಕ್ಷಿಣ್ಯವಾಗಿ ಎಲ್ಲೋ ಚಿತ್ರದುರ್ಗದಲ್ಲಿದ್ದಂತ ಒಬ್ಬ ಯುವಕನನ್ನ ಕರ್ಕೊಂಡ್ ಬಂದು ಬರ್ಬರವಾಗಿ ಹತ್ಯೆಯನ್ನ ಮಾಡಿದ್ದಾರೆ. ಅವರು ಮಾಡಿರುವಂತ ಹತ್ಯೆಯಿಂದ ಚಿತ್ರದುರ್ಗದಲ್ಲಿರುವಂತ ಆ ಹುಡುಗನ ಫ್ಯಾಮಿಲಿ ಎಷ್ಟು ಕಣ್ಣೀರಿಡ್ತಿದೆ, ಕಣ್ಣೀರಲ್ಲಿ ಕೈ ತೊಳಿತಿದೆ, ಅವ್ರಿಗೆ ಎಷ್ಟು ಸಂಕಟ ಇದೆ, ಅವರು ಇವಾಗ ಹೇಗೆ ಲೈಫ್ ಅನ್ನ ಲೀಡ್ ಮಾಡ್ತಿದ್ರು, ಮೊದಲು ಹೇಗೆ ಲೈಫ್ ಅನ್ನ ಲೀಡ್ ಮಾಡ್ತಿದ್ರು ಅನ್ನೋದರ ಕಂಪ್ಲೀಟ್ ಚಿತ್ರಣವನ್ನ ನಾನಿವತ್ತು ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ನೀವು ವಾಚ್ ಮಾಡಿ ನೋಡಿ, ನಮ್ಮ BTVಯಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಬರುತ್ತೆ. ಅವರ ಮನೆಯಿಂದ ಕಂಪ್ಲೀಟ್ ಲೈವ್ ಅಪ್ಡೇಟ್ಸ್ಗಳನ್ನ ನಾನಿವತ್ತು ನಿಮ್ಗೆ ಕೊಡ್ತೀನಿ.